ಪಾಂಡವಪುರ ತಾಲೂಕಿನ ದೊಡ್ಡ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಮಾಡುವುದೇ ನನ್ನ ಪ್ರಮುಖ ಗುರಿಯಾಗಿದೆ. ಜನಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದೊಂದಿಗೆ ಅಭಿವೃದ್ಧಿಗೆ ಪ್ರಥಮ ಆದ್ಯತೆ ನೀಡುತ್ತೇನೆ ಎಂದು ದೊಡ್ಡ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಟಕಾರಿ ಶಂಕರ್ ತಿಳಿಸಿದರು. ಪಾಂಡವಪುರ ತಾಲೂಕಿನ ದೊಡ್ಡ ಬ್ಯಾಡರಹಳ್ಳಿ ಗ್ರಾಮ ಪಂಚಾಯಿತಿಯ ಕಚೇರಿಯಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಟಕಾರಿ ಶಂಕರ್, ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮಾರ್ಗದರ್ಶನದಲ್ಲಿ ಉತ್ತಮ ಆಡಳಿತ ನಡೆಸುತ್ತೇನೆ ಎಂದು ಭರವಸೆ ನೀಡಿದರು.
ಅವ್ರಿಗೆ ಸು ನಾನು ವಂದನೆಗಳನ್ನ ತಿಳಿಸೋಕ್ಕೆ ಅಭಿಪ್ರಾಯ ಪಡ್ತೀನಿ. ಯಾಕೆಂದರೆ ನನ್ನ ಆಯ್ಕೆ ಮಾಡಿದ್ದಾರೆ ಅವರು ಅಧ್ಯಕ್ಷರಾಗಬೇಕು ಅಂತ. ಅವ್ರಿಗೂ ಆಸೆ ಇತ್ತು, ನನಗೂ ಆಸೆ ಇತ್ತು, ಅದರಿಂದ ಮಾಡಿದ್ದಾರೆ. ನಾನು ಅವ್ರ ನೇತೃತ್ವದಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಬೇಕು ಅಂತ ಖುಷಿಯಾಗಿದ್ದೀನಿ, ಮಾಡಬೇಕು ಅಂತ. ಆದರೆ ನನಗೆ ಅನುದಾನ ಕಮ್ಮಿ ಇರೋದ್ರಿಂದ ಅನುದಾನ ಬಂದರೆ ನಾನು ತುಂಬ ಆ್ಯಕ್ಟಿವ್ ಆಗಿ ನಮ್ಮ ಐದು ಊರನ್ನೂ ಭಾಳ ವಿಶ್ವಾಸಕ್ಕೆ ತಗೊಂಡು ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕು ಅಂತ ಭಾಳ ಆಸಕ್ತಿ ಇದೆ ಸರ್ ನನಗೆ. ಎಲ್ಲ ಹದಿನೈದು ಜನ ನಂಬರ್ಸ್ ಇದ್ದಾರೆ, ಹದಿನೈದು ಜನನ ನಂಬರ್ಸು ನನಗೆ ಸ್ಪಂದಿಸಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ನನ್ನ. ನನ್ನ ಅದೇ ನನ್ನ ಎಲ್ಲ ಜನತೆಗಳಿಗೂ ನನ್ನೆಲ್ಲ ನಂಬರ್ಗಳಿಗೂ ನಾನು ಅದರ ಅಭಿನಂದನೆ ಅಭಿನಂದನೆ ಹೇಳ್ತೀನಿ ಸರ್. ಸರ್ ಈಗ ನನಗೆ ಮೇನಾಗಿ ಈಗ ನಾನು ದೊಡ್ಡಬೇಡ್ರಲ್ಲಿ ಒಂದು ದೊಡ್ಡ ರಸ್ತೆ ಮಾಡ್ಬೇಕು. ಇದನ್ನ ತುಂಬ ಮೇನ್ ಇದು ಪ್ರಾಬ್ಲಮ್ ಆಗಿತ್ತು. ಆ ಕಡೆ ಈ ಕಡೆ ಚರಂಡಿ ನನ್ನ ಅವಧಿಲಿ ಮಾಡಿದ್ದೀನಿ ಅದನ್ನು. ತುಂಬ ಹೆಚ್ಚು ಕಮ್ಮಿ ಈ ಕಡೆ ಒಂದು ನೂರೈವತ್ತೈದು ಮುನ್ನೂರು ಮೀಟ್ರು ಚರಂಡಿ ಮಾಡಿದ್ದೀನಿ. ಈಗ ಅದನ್ನು ದೊಡ್ಡ ರಸ್ತೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದೊಂದು ಅಭಿವೃದ್ಧಿ ಐತೆ. ಮತ್ತು ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡ್ಬೇಕು ಐದು ಊರಿಗೂ ಅಂತ ಭಾಳ ಆಸಕ್ತಿ ಇಟ್ಕೊಂಡಿದ್ದೀನಿ. ಮತ್ತು ಕರೆಂಟು ಮತ್ತು ನೀರು, ಕುಡಿ ನೀರು, ಯಾಕೆ ಈಗ ಬರ್ತಾ ಇರೋದು ನಿಮಗೆ ಗೊತ್ತು, ಬೇಸಿಗೆ ಮತ್ತು ಕರೆಂಟ್ ಸ್ವಭಾವ ಇದೆ. ಅವೆರಡು ಎರಡೂ ವಿಶ್ವಾಸಕ್ಕೆ ತಗೊಂಡು ನಾನು ಕುಡಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಸರ್. ಫಸ್ಟು ಪ್ರಾವಿಷನ್ ಜನಗಳು.